ನಮಗೆ ಡೈಲಿ ಈಗ ಅರವತ್ತು ಲೀಟರ್ ಹಾಲು, ನಮಗೆ ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಲೀಟರ್ ಹಾಲು ನಾವು ಕಳಿಸ್ತಾ ಇದ್ದೀವಿ ಸರ್.
ಓಕೆ, ತಿಂಗಳ ಒಂದ್ ಲಕ್ಷವರೆಗೂ ಆರಾಮಾಗಿ ನಿಮ್ಗೆ ಇದಾಗುತ್ತೆ ಅಲ್ವಾ?
ಓಕೆ ಸರ್, ಓಕೆ ಸರ್.
ಟರ್ನ್ ಓವರ್ ಆಗುತ್ತೆ. ಹ್ಮ್ ಓಕೆ,
ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಆ ಹಸುಗಳಿಗೆ ಹಾಗೆ ಕೊಟ್ಬಿಡ್ತೀವಿ ಸರ್.
ಅಂದ್ರೆ ಈಗ ವೆಟ್ ಕೇಕು ಮತ್ತೆ ಮರಗೆಣಸು ಮತ್ತೆ ಡೈರಿ ಬೂಸ ಮತ್ತೆ ಎಲ್ಲಾನು ಮಿಕ್ಸ್ ಮಾಡಿ ಎಷ್ಟು ಕೊಟ್ರೆ
ಎಲ್ಲ ಮಿಕ್ಸ್ ಮಾಡಿ ಕೊಟ್ರೇನೆ ನಮಗೆ ಗೋಧಿ ಬೂಸ ಎಲ್ಲ ಮಿಕ್ಸ್ ಮಾಡಿ ಕೊಟ್ರೇನೆ ನಮಗೆ ಈ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ರಿಸಲ್ಟ್ ಬರುತ್ತೆ ಸರ್.
ಹಸುಗಳಿಗೆ ಒಳ್ಳೆ ರಿಸಲ್ಟ್ ಬರ್ತಂತ ಹೇಳ್ತಾರೆ.
ನಾವು ಇವಾಗ ಸುಮಾರು ಒಂದು ವರ್ಷದಿಂದ ಫುಡ್ನ ಹಾಕ್ತಾ ಇದೀವಿ. ಸಂತೋಷ್ ಅಣ್ಣವ್ರ ಹತ್ರ ನಾವು ಇದುವರೆಗೂ ತಗೊಂಡಿದೀವಿ, ಯಾವ ರೋಗ ಬಂದಿಲ್ಲ. ನಮ್ಮವೆಲ್ಲವುದು ಸೆವೆನ್ ಸೀಲಿ ನಿಂತ್ಕೊಂಡಿದೆ, ಪ್ರತಿಯೊಂದು ಏನು ತೊಂದರೆ ಇಲ್ಲ. ನಾವು ಎಲ್ಲಾ ಧರಿಸಿದ್ವಿ, ಯಾವ ತೊಂದರೆ ಇಲ್ಲ ಸರ್.
ಗರ್ಭ ಗಿರ್ಭ ಎಲ್ಲ ಧರಿಸಿದೆ ಅಲ್ವಾ? ಯಾವ ತರ ತೊಂದರೆ ಇಲ್ಲ.
ಸಾಕಷ್ಟು ಜನ ಏನೇನೋ ಹೇಳ್ಬೋದು, ಆ ವೆಟ್ ಕೇಕ್ ಹಾಕೋದ್ರಿಂದ ಹಂಗಾಗುತ್ತೆ, ಚಿಪ್ಸ್ ಹಾಕೋದ್ರಿಂದ ಹಂಗಾಗುತ್ತೆ, ಮರಗೆಣಸು ಹಾಕೋದ್ರಿಂದ ಹಂಗಾಗುತ್ತೆ. ಈಗ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂತ ವಸ್ತುಗಳು ಸಾಕಷ್ಟು ಇದಾವೆ. ಎಲ್ಲಾ ವ್ಯವಹಾರ ಇಲ್ಲೇ ಕಣ್ಣೆದುರುಗಡೆ ನಿಮಗೆ ದಾಖಲೆ ತೋರಿಸಿದೀನಿ ಸರ್.
ಓಕೆ,
ಈಗ ರೈತರಂತೂ ಸುಳ್ಳು ಹೇಳಕ್ ಆಗಲ್ಲ, ರೈತರು ಬಳಸ್ತಾರೆ, ಹಸುಗಳು ಇಲ್ಲೇ ಇದಾವೆ. ಈಗ ಹಸುಗಳು ವೀಕ್ ಆಗ್ತವೆ ಅಂತ ಹೇಳ್ತಾರೆ, ಬಡಕ್ಲಾಗ್ತವೆ ಅಂತ ಹೇಳ್ತಾರೆ.
ಹೌದು. ಓಕೆ
ನೋಡಿ ಸರ್, ಇವ್ರಿಗೆ ನಾನು ಕೊಡಕತ್ತಿ ಒಂದ್ ಒಂದೂವರೆ ವರ್ಷ ಆಯ್ತು ಸರ್. ಹಸುಗಳು ನೋಡಿ ಯಾವ ತರ ಇದಾವೆ, ಶೈನಿಂಗ್ ಬಂದೋಗಿದಾವೆ ಹಸುಗಳು.
ಓಕೆ ಈಗ ಈ ಫೀಡ್ ಅನ್ನೋ ವಿಚಾರದಲ್ಲಿ ಯಾವ ತರ ಕೊಟ್ರೆ ಉತ್ತಮ ಅಂತೀರಾ ರೈತರಿಗೆ ಈಗ?
ಇದನ್ನ ಸರ್ ಎಲ್ಲ ಈಗ ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಕೊಡ್ಬೇಕು. ಇವಾಗ ನಾವ್ ಯಾವ ತರ ಮನೆಯಲ್ಲಿ ಬೆಳಿಗ್ಗೆ ಒಂದ್ ಊಟ, ಸಾಯಂಕಾಲ ಮಧ್ಯಾಹ್ನ ಒಂದ್ ಊಟ, ಹೀಗೆ ಯಾವ ತರ ನಾವು ಊಟನ ಇದನ್ ಮಾಡ್ತೀವೋ ನಮ್ಮ ಹಸುಗಳಿಗೂ ಅದೇ ತರ ಊಟನ ನಾವು ಕೊಡ್ಲೇಬೇಕು.
ಓಕೆ, ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾಯಕನಹಟ್ಟಿ ಗ್ರಾಮದಲ್ಲಿ ನಾನು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದ್ದೀನಿ. ಸೊ ನಮ್ ಜೊತೆ ರೈತರಿದ್ದಾರೆ. ಒಂದು ಡೈರಿ ಫಾರ್ಮ್ ವಿಡಿಯೋ ಮಾಡಿ ಅಂತ ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು. ಸೊ ಡೈರಿ ಫಾರ್ಮ್ ಅಂದ್ರೆ ಯಾವ ತರ ನಡೆಸ್ಬೇಕು, ಯಾವ ತರ ಫೀಡ್ ಹಾಕ್ಬೇಕು, ಸೊ ಆ ತರ ಅದರಿಂದ ಯಾವ ತರ ಲಾಭದಾಯಕ ಇದೆ. ಒಂದ್ ಚಿಕ್ಕ ಗುಡಿಸಲಲ್ಲೇ ನೋಡಿ ಕಾಣ್ತಿದೆ. ಸೊ ಇಲ್ಲಿ ಅವ್ರದೇ ಆದ ಒಂದು ಮನೆ ಇದೆ, ಮನೆಯಲ್ಲೇ ಒಂದು ಚಿಕ್ಕ ಗುಡಿಸಲು ಮಾಡ್ಕೊಂಡಿದ್ದಾರೆ. ಅದ್ರಲ್ಲೇ ಒಂದು ಏಳರಿಂದ ಎಂಟು ಹಸುಗಳೆಲ್ಲ ಸಾಕಾಣಿಕೆ ಮಾಡಿದ್ದಾರೆ. ಬನ್ನಿ, ನಮ್ ಜೊತೆ ರೈತರಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಈಗ ಖುಷಿ ಅನ್ಸಿತ್ ನನಗೆ, ನಮ್ಗಿರೋರೆಲ್ಲ ರೈತ ಬಾಂಧವರು. ಸರ್ ಈಗ ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದಾರೆ ಹಸುಗಳು? ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನಮ್ದು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಹೋಬಳಿ.
ಹ್ಮ್
ನಾವು ನಾಯಕನಹಟ್ಟಿಯವರು. ನಾವು ಸುಮಾರು ಈಗ ಒಂದು ಒಂದೊಂದೂವರೆ ವರ್ಷದಿಂದ ನಾವು ಹಸು ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಹ್ಮ್
ನಾವು ಇದಕ್ಕಿಂತ ಮುಂಚೆ ಬಳ್ಳಾರಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ವಿ.
ಹ್ಮ್
ನಮ್ಮ ಬ್ರದರಿಗೆ ಸ್ವಲ್ಪ ತೊಂದರೆ ಆಗ್ಬಿಟ್ಟು ನಾವು ಈ ಸೈಡ್ ಬಂದು ಸೇರ್ಕೊಂಡಿದ್ದೀವಿ. ಇಲ್ಲಿ ಬಂದು ಈಗಾಗಲೇ ಒಂದು ವರ್ಷದಿಂದ ನಾವು ಈ ಒಂದು ಉದ್ಯೋಗನ ಡೈರಿ ಫಾರಮ್ನ ಮಾಡ್ತಾ ಇದ್ದೀವಿ.
ಡೈರಿ ಫಾರ್ಮ್ ಸರ್ ಎಷ್ಟು ಹಸು ಇದ್ದು ಮೊದಲು, ಈಗ ಎಷ್ಟು ಹಸು ಇದೆ?
ಮೊದಲು ನಾನು ನಾಲ್ಕಿದ್ವು, ಇವಾಗ ಎಂಟಾಗಿದ್ದಾವೆ
ಎಂಟಾಗಿದೆ. ಸರ್ ಯಾವ ತರ ನೋಡ್ಕೋಬೇಕು ಸರ್ ಈಗ? ಅಂದ್ರೆ ಹಸು ಅನ್ನೋ ವಿಚಾರಕ್ಕೆ ಬಂದಾಗ ಲಾಭದಾಯಕ ತುಂಬಾ ಜನ ಕೇಳ್ತಿರ್ತಾರೆ. ಡೈರಿ ಫಾರ್ಮ್ ಇಂದ ಯಾವ ತರ ಆದಾಯ ಇದೆ ಸರ್, ಫೀಡ್ ಪ್ರಮಾಣ ಯಾವ ತರ ಆಗ್ಬೇಕಂತ ಕೇಳ್ತಿರ್ತಾರೆ. ನೀವ್ ಯಾವ ತರ ಫಸ್ಟ್ ಮೇಂಟೈನ್ ಮಾಡ್ತಾ ಇದ್ರಿ, ಈಗ ಯಾವ ತರ ನೋಡ್ಕೊಂತ ಇದ್ರಿ?
ಸರ್. ಸರ್ ಮೊದಲು ನಾವು ಸ್ವಂತಕ್ಕೆ ಮಾಡ್ತಾ ಇದ್ವಿ. ಇವಾಗ ಸಂತೋಷ್ ಅಣ್ಣವ್ರ ಪರಿಚಯ ಆದಾಗ್ಲಿಂದ ನಮಗೆ ಗೈಡೆನ್ಸ್ ಕೊಟ್ರು, ಈ ತರ ಮೇಂಟೈನ್ ಮಾಡಬೇಕು ಅಂತ. ಅವರಿಂದ ನಾನು ಇವಾಗ ಚಿಪ್ಸು ಮತ್ತೆ ವೆಟ್ ಕೇಕು, ಅದು ಮರ್ಗೆಣ್ಸು, ಅದರಲ್ಲಿ ಮೂ ನಾಲ್ಕು ನಮೂನಿ ಬರುತ್ತೆ.
ಓಕೆ,
ಆ ನಾಲ್ಕು ನಮೂನಿನೂ ಹಾಕಿ ನಾವು ಬಾರ್ಲಿ ಇವನ್ನ ಹಾಕ್ಬಿಟ್ಟು ಮೇಂಟೈನ್ ಮಾಡ್ತಾ ಇದ್ದೀವಿ, ಹಸುಗಳಿಗೆ ಹಾಕ್ತಾ ಇದ್ದೀವಿ
ಹಸುಗಳಿಗೆ ಆಗ್ತಾ ಇದ್ರಿ. ಓಕೆ ಸರ್, ಮೊದಲಿಗೆ ಫೀಡ್ ಕಾಸ್ಟ್ ಈಗ ಫೀಡ್ ಕಾಸ್ಟ್ ಯಾವ ತರ ಅನಿಸ್ತಾ ಇದೆ ಹಾಲಿನ ಪ್ರಮಾಣದಲ್ಲಿ ನಿಮ್ಗೆ?
ಸರ್. ಮೊದ್ಲಿಂದ ನಮಗೆ ಅಲ್ಲೇ ಅಲ್ಲಿಗೆ ಸಾಲ್ತಾ ಇರ್ಲಿಲ್ಲ, ಇವಾಗ ಪರವಾಗಿಲ್ಲ, ಉಳಿತಾಯ ಆಗ್ತಾ ಇದೆ. ನಾವು ಮಾಡ್ಬೋದು, ಹಸುಗಳನ್ನ ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡ್ಕೋಬೋದು ಅನ್ನೋ ಒಂದು ಮನಸ್ಸು ನಮಗೆ ಬಂದಿದೆ, ಮಾಡ್ತಾ ಇದೀವಿ.
ಉದ್ದೇಶದಿಂದ ಇದ್ ಮಾಡ್ತಾ ಇದ್ದೀರಾ. ಓಕೆ ಸರ್, ಯಾವ ತರ ಇದನ್ನ ಏನು ಇದು ವೆಟ್ ಕೇಕ್ ಯಾವ ತರ ನೀರಲ್ಲಿ ಕಲಸಿ ಹಾಕ್ತಾರೆ, ಯಾವ ತರ ಇದ್ರ ಜೊತೆ?
ಇಲ್ಲ ಸರ್, ನಾವು ವೆಟ್ ಕೇಕ್ನ ಬಂದ್ಬಿಟ್ಟು ಹೀಗೆ ಡೈರೆಕ್ಟ್ ಹುಲ್ಲಿನ ಮೇಲೆ ಹಾಕ್ತಾ ಇದೀವಿ ಹಾಕ್ತಾ ಇದೀವಿ
ಇದ್ರ ಮೇಲೆ ಹಾಕ್ತೀರಿ. ಓಕೆ ಸರ್, ಈಗ ಅವ್ರು ನಡೆಸ್ತಾ ಇದಾರೆ ಫಾರ್ಮ್ ಹೌಸ್. ಸೊ ಯಾವ ತರ ಎಲ್ಲ ತಿಳಿಸ್ಕೊಟ್ರಿ ಅವ್ರಿಗೆಲ್ಲ?
ಸರ್ ನೋಡಿ, ಇವಾಗ ನಾನು ಅವಾಗ್ಲೇ ಹೇಳ್ದಂಗೆ ಈಗ ವೆಟ್ ಕೇಕ್ ಈ ತರ ಒಂದು ಬಳ್ಳಾರಿಲಿ ಇದ್ರು ಇವರು. ಬಳ್ಳಾರಿಲಿ ಇದ್ದಾಗ ನಾನು ಹರಿಹರದಿಂದ ನಾನು ಒಂದು ವಿಡಿಯೋ ನೋಡ್ಕೊಂಡು ಕಾಲ್ ಮಾಡಿದ್ರು, ಅಣ್ಣ ಈ ತರ ನಾವು ಬಳ್ಳಾರಿಯಿಂದ ಕಾಲ್ ಮಾಡ್ತಾ ಇದೀವಿ, ನಮಗೆ ಈ ತರ ಫುಡ್ ಬೇಕು ಮತ್ತೆ ಹೆಂಗೆ ಏನು ಅಂತೇಳಿ. ಸರಿ ಅಣ್ಣ ಆಯ್ತು, ಇದ್ರಲ್ಲಿ ಈ ತರ ಇದೆ ಈ ತರ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಹಿತಿ ಹೇಳ್ಕೊಟ್ಟೆ ಅವರಿಗೆ. ಇದು ವೆಟ್ ಕೇಕ್ ಈ ತರ ಬಳಸಿ ಈ ತರ ಇಲ್ಲ, ನಾನು ಯಾವ ರೀತಿ ಹೇಳ್ಕೊಟ್ನೋ ಅದೇ ರೀತಿನೇ ಬಳಸ್ತಾ ಬಂದ್ರು ಅವರು.
ಓಕೆ,
ಬಳ್ಳಾರಿಲಿ ಇದ್ದಾಗೂ ಅದೇ ರೀತಿ ಬಳಸಿದ್ರು. ಈಗ ನಾನಂತೂ ಸುಳ್ಳು ಹೇಳ್ಬೋದು ಸರ್, ಬಟ್ ರೈತರ ಹತ್ರನೇ ಕರ್ಕೊಂಡ್ ಬಂದಿದ್ದೀನಿ. ರೈತರ ಬಾಯಲ್ಲೇ ಕೇಳ್ತಾ ಇದ್ದೀರಾ, ಮೊದ್ ಮುಂಚೆ ಎಲ್ಲ ಎಷ್ಟು ಹಾಲು ಬರ್ತಿತ್ತು, ಇವಾಗ ಎಷ್ಟು ಹಾಲು ಬರ್ತಾ ಇದೆ.
ಹೌದು
ಅವ್ರನ್ನ ನೀವೇ ಓಪನ್ ಆಗಿ ಕೇಳ್ಬಿಡಿ ಸರ್, ಯಾವ ತರ ಇದ್ವು ಹಸುಗಳು, ಇವಾಗ ಯಾವ ತರ ಇದಾವೆ, ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಬಂದಿದೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ.
ಹೌದು.
ಈಗ ಅದರಲ್ಲಿ ಲೋಕಲ್ ಕ್ವಾಲಿಟಿ ಹಾಕಿದಾಗ ಸೈಡ್ ಎಫೆಕ್ಟ್ ಬರುತ್ತೆ ಅಂತ ನಾನು ಹೇಳಿದೆ.
ಓಕೆ
ಅದೇ ರೀತಿ ರೈತರ ಬಾಯಲ್ಲೇ ಕೇಳಿ ಸರ್, ನಾನೀಗ ಅದ್ರ ಯಾವ ತರ.
ಸರ್, ಈಗ ಇದನ್ನ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ರಿ ಈಗ?
ಸರ್. ಸುಮಾರು ನಾನು ಒಂದೊಂದೂವರೆ ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ
ಓಕೆ ಸರ್, ಈಗ ಬಹಳ ಜನ ಅಂತಿರ್ತಾರೆ ಸರ್, ಇದು ಹಾಕೋದ್ರಿಂದ ಹಸುಗಳಿಗೆ ಏನೋ ಕರೆಕ್ಟ್ ಆಗಿ ಇದಾಗಲ್ಲ, ಆ ಹಸುಗಳದೆಲ್ಲ ಜಾಸ್ತಿ ಹಾಲು ಕೊಡುತ್ತೆ, ಫಸ್ಟ್ ಸ್ಟಾರ್ಟಿಂಗ್ ಕೊಡುತ್ತೆ, ಆಮೇಲೆ ಹಸುಗಳೆಲ್ಲ ಇದು ಆಗಲ್ಲ, ಸಾಯುತ್ತೆ, ಮತ್ತೆ ಬಡಕಲ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಏನಂತ ಹೇಳ್ತಾರೆ ಅದ್ರ ಬಗ್ಗೆ?
ಸರ್. ನಾವು ಕೊಡೋ ಪ್ರಮಾಣದಲ್ಲಿ ಕೊಟ್ರೆ ಯಾವ ಆಕಳನ್ನು ಬಡಕ್ಲಾಗಲ್ಲ ಸರ್.
ಹ್ಮ್
ನಾವು ಈಗ ಹಾಲು ಬರ್ತಾ ಇದೆ, ಹೆಚ್ಚಿಗೆ ಹಾಲು ಬರ್ತಾ ಇದೆ ಅಂತಂದು ಐದೈದು ಕೆಜಿ ತಕನ ಇದೊಂದೇ ಕೊಟ್ರೆ ಆ ಹಾಲಿನ ಪ್ರಮಾಣ ಕಮ್ಮಿ ಆಗುತ್ತೆ.
ಓಕೆ,
ನಾವು ಇದ್ರ ಜೊತೆಗೆ ಎಷ್ಟು ಪ್ರಮಾಣ ಕೊಡಬೇಕು ಅಷ್ಟೇ ಪ್ರಮಾಣ ನಾವು ಇದನ್ನ ಕೊಡ್ಲೇಬೇಕು.
ಮತ್ತೆ ಇದ್ರ ಜೊತೆ ನೀವು ಬೇರೆ ಬೇರೆ ಫೀಡ್ ಮಿಕ್ಸ್ ಮಾಡ್ತೀರಿ.
ಮಿಕ್ಸ್ ಮಾಡ್ತೀವಿ ಮಿಕ್ಸ್ ಮಾಡ್ತೀವಿ ಚೆನ್ನಾಗಿದೆ
ಓಕೆ, ಆ ತರ ಕೊಟ್ರೆ ಚೆನ್ನಾಗಿ ಅಂತ ಹೇಳ್ತಾರೆ ರೈತರಿಗೆ. ಓಕೆ, ಈ ಹಸುಗಳು ಅನ್ನೋ ವಿಚಾರಕ್ಕೆ ಬಂದಾಗೆಲ್ಲ ಬಡಕಲೆಲ್ಲ ಆಗ್ತಾವ ಅಂತ ಹೇಳ್ತಾ ಇದ್ರು, ಯಾವ ತರ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ಸರ್. ಇವಾಗ ನೀವೇ ನೋಡ್ತಾ ಇದ್ರಲ್ಲ ಸರ್, ನಮ್ಮ ಹಸು ಯಾವ್ದನ ಒಂದು ಡೌನ್ ಇದೆ ಅಂತ ನೋಡಿಬಿಡಿ ಸರ್ ನೀವೇ,
ಓಕೆ ಓಕೆ, ಯಾವ ತರ ಬಡಕಲಿಲ್ಲ ಏನಿಲ್ಲ.
ಏನೂ ಇಲ್ಲ
ಓಕೆ ಸರ್, ಯಾವ ತರ ಈಗ ಈ ವೆಟ್ ಕೇಕ್, ಮರಗೆಣಸು, ಚಿಪ್ಸ್ ಎಲ್ಲ ಯೂಸ್ ಮಾಡಿದ್ಮೇಲೆ ಯಾವ ತರ ಹಾಲಿನ ಪ್ರಮಾಣ ಮತ್ತೆ ಫ್ಯಾಟ್ ಮತ್ತೆ ಯಾವ ತರ ಮೈಕಟ್ ಬಂದಿದೆ?
ಸರ್. ನಮಗೆ ಹಾಲಿನ ಪ್ರಮಾಣ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ನಾನು ಇವತ್ತು ಡೈರಿಯಲ್ಲಿ ಯಾವುದೂ ನಮಗೆ ತೊಂದರೆ ಆಗಿಲ್ಲ.
ಹ್ಮ್ ಹ್ಮ್
ನಮಗೆ ರಿಟರ್ನ್ ಬರ್ತಾ ಇದ್ವು ಹಾಲು, ಇವತ್ತಿನ ದಿವಸ ನಮಗೆ ರಿಟರ್ನ್ ಬರ್ತಾ ಇಲ್ಲ,
ಓಕೆ, ಫ್ಯಾಟಿನ ಪ್ರಮಾಣ ಹೆಚ್ಚಿಗೆ ಆಗಿದೆ.
ಹೆಚ್ಚಿಗಾಗಿದೆ ಸರ್.
ಮೊದಲು ಎಷ್ಟು ಕೊಡ್ತಾ ಇತ್ತು ಹಾಲು, ಈಗ ಎಷ್ಟು ಕೊಡ್ತಾ ಇದ್ದೀರಾ?
ಸರ್ ಮೊದಲು ಐದು ಆರು ಕೊಡ್ತಾ ಇದ್ವು, ಇವಾಗ ಏಳು ಎಂಟು ಒಂದು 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 ಒಂದೂವರೆ ಎರಡು ಲೀಟರ್ ಹಾಲು ಹಾಲಿನ ಪ್ರಮಾಣನೂ ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ.
ಇದನ್ನ
ಸರ್, ಈಗ ಈ ಫೀಡ್ ಅನ್ನೋ ವಿಚಾರದಲ್ಲಿ ಯಾವ ತರ ಕೊಟ್ರೆ ಉತ್ತಮ ಅಂತೀರಾ ರೈತರಿಗೆ ಈಗ?
ಸರ್ ಎಲ್ಲ ಈಗ ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಕೊಡ್ಬೇಕು. ಇವಾಗ ನಾವ್ ಯಾವ ತರ ಮನೆಯಲ್ಲಿ ಬೆಳಿಗ್ಗೆ ಒಂದು ಊಟ, ಸಾಯಂಕಾಲ ಮಧ್ಯಾಹ್ನ ಒಂದು ಊಟ, ಹೀಗೆ ಯಾವ ತರ ನಾವು ಊಟನ ಇದನ್ ಮಾಡ್ತೀವೋ ನಮ್ಮ ಹಸುಗಳಿಗೂ ಅದೇ ತರ ಊಟನ ನಾವು ಕೊಡ್ಲೇಬೇಕು.
ಓಕೆ ಓಕೆ
ಹಾಗಾಗಿ ನಮ್ಮ ಹಸುಗಳು ವೀಕ್ನೆಸ್ ಮತ್ತೆ ಯಾವ ಹಾಲಿನ ಪ್ರಮಾಣ ಯಾವುದು ಕಮ್ಮಿ ಆಗಲ್ಲ. ಈಗ ನಾವು ಡೈರಿ ಇದು ಒಂದು ಮೂವತ್ತು ಪರ್ಸೆಂಟ್, ಇದೊಂದು ಮೂವತ್ತು ಪರ್ಸೆಂಟ್ ಎಲ್ಲಾದು ಮಿಕ್ಸಿಂಗ್ ಕೊಡ್ತಾ ಇದೀವಿ.
ಓಕೆ,
ಅದರಿಂದ ನಮಗೆ ತೊಂದರೆ ಆಗುತ್ತೆ ಅನ್ನೋದಕ್ಕಿಂತ ನಾವು ಅದ್ರನ್ನ ಲೆವೆಲ್ ನೋಡ್ಕೊಂಡು ನಾವು ಕೊಡೋದ್ರಿಂದ ಯಾವ ತೊಂದರೆ ಇಲ್ಲ.
ಈಗ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋದು ಪೂರ ನಿಲ್ಸಿದ್ದೀರಾ ಅಥವಾ ಏನು ಯಾವ ತರ ಈ ವೆಟ್ ಕೇಕ್ ಬಂದ್ಮೇಲೆ?
ಇಲ್ಲ ಸರ್, ಈ ವೆಟ್ ಕೇಕ್ ಬಂದ್ಮೇಲೆ ಮಾರ್ಕೆಟ್ನವ್ರದ್ದು ಒಂದು ಫಿಫ್ಟಿ ಪರ್ಸೆಂಟ್ ತಗೊಳ್ತಾ ಇದೀವಿ, ಇದೊಂದು ಸೆವೆಂಟಿ ಪರ್ಸೆಂಟ್ ಮೇಂಟೈನ್ ಮಾಡ್ತಾ ಇದೀವಿ.
ಹ್ಮ್
ಇದು
ಇದು ಅಂದ್ರೆ ವೆಟ್ ಕೇಕು, ಚಿಪ್ಸ್, ಗೆಣಸು ಇದ್ರ ಜೊತೆನೆ ಕೊಡ್ತಾ ಇದೀರಾ?
ಚಿಪ್ಸು ಗೆಣಸು. ಹೌದು ಸರ್, ಹೌದು ಸರ್, ಹೌದು, ಒಂದೇ ಕೊಡಲ್ಲ.
ಒಂದ ಮಿಕ್ಸ್ ಮಾಡಿ ಕೊಡ್ತೀರಿ ನೀವು, ಅಂದ್ರೆ ಒಂದೇ ಕೊಡಲ್ಲ. ಓಕೆ, ಒಂದೇ ಕೊಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀರಿ ನೀವು ಅಂದ್ರೆ.
ಹೌದು ಹೌದು ಹೌದು.
ಓಕೆ,
ಈಗ ವೆಟ್ ಕೇಕ್ ಹಾಕಿದ್ದೀನಿ, ಅದರಲ್ಲಿ ಚಿಪ್ಸು ಮರಗೆಣಸು ಬಾರ್ಲಿ ಎಲ್ಲ ಇದೆ.
ಹ್ಮ್ ಓಕೆ,
ಅದ್ರ ಜೊತೆಗೆ ನಾವು ಇವಾಗ ಡೈರಿ ಕ್ಯಾಟಲ್ ಇದನ್ನು ಹಾಕ್ತಾ ಇದ್ದೀವಿ.
ಇದನ್ನ ಹಾಕ್ತೀರ ಅದ್ರಲ್ಲಿ?
ಹೌದು ಸರ್. ಮತ್ತೆ ನಾವು ಗೋಧಿ ಹಿಟ್ಟನ್ನು ಹಾಕ್ತಾ ಇದೀವಿ.
ಓಕೆ ಓಕೆ, ಅಂದ್ರೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು ಇದ್ರಲ್ಲಿ.
ಹೌದು ಸರ್, ಎಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು.
ಬರೀ ಒಂದೇ ವೆಟ್ ಕೇಕ್ ಒಂದೇ ಇದು ಹಾಕೋದ್ರಿಂದ
ಹಾಲಿನ ಪ್ರಮಾಣ ಜಾಸ್ತಿ ಆಗೋದಿಲ್ಲ ಸರ್, ತೊಂದರೆ ಆಗುತ್ತೆ.
ಓಕೆ ಹಸುಗಳಿಗೂ ತೊಂದರೆ ಆಗುತ್ತೆ. ಓಕೆ, ಈ ತರ ಮಿಕ್ಸ್ ಮಾಡ್ತೀರಾ ನೀವು?
ಹೌದು ಸರ್, ಈ ತರ ಮಿಕ್ಸ್ ಮಾಡ್ತೀವಿ. ಇದನ್ನ ಮಿಕ್ಸ್ ಮಾಡ್ಬಿಟ್ಟು ನಾವು ಆಕಳುಗಳಿಗೆ ಎಲ್ಲ ಮಿಕ್ಸಿಂಗು ಹಾಗೆ ಕೊಟ್ಬಿಡ್ತೀವಿ.
ಹಾ ಹ್ಮ್ ಓಕೆ,
ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಆ ಹಸುಗಳಿಗೆ ಹಾಗೆ ಕೊಟ್ಬಿಡ್ತೀವಿ ಸರ್.
ಅಂದ್ರೆ ಈಗ ವೆಟ್ ಕೇಕು ಮತ್ತೆ ಮರಗೆಣಸು ಮತ್ತೆ ಡೈರಿ ಬೂಸ ಮತ್ತೆ ಎಲ್ಲಾನು ಮಿಕ್ಸ್ ಮಾಡಿ ಎಷ್ಟು ಕೊಟ್ರೆ
ಎಲ್ಲ ಮಿಕ್ಸ್ ಮಾಡಿ ಕೊಟ್ರೇನೆ ನಮಗೆ ಗೋಧಿ ಬೂಸ ಎಲ್ಲ ಮಿಕ್ಸ್ ಮಾಡಿ ಕೊಟ್ರೇನೆ ನಮಗೆ ಈ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ರಿಸಲ್ಟ್ ಬರುತ್ತೆ.
ಹಸುಗಳಿಗೆ ಒಳ್ಳೆ ರಿಸಲ್ಟ್ ಬರ್ತಂತ ಹೇಳ್ತಾರೆ. ಓಕೆ ಓಕೆ ಸರ್, ಈಗ ನೀವೇನಂತ ಹೇಳ್ತೀರಾ ಸಂತೋಷ್ ಸರ್, ಈಗ ಮಾಡ್ತಾ ಇದ್ದಾರೆ ಈ ತರ ರೈತರು?
ಹಸುಗಳ ಕೊಬ್ಬಿನಾಂಶನೂ ಜಾಸ್ತಿ ಇರುತ್ತೆ.
ಸರ್ ಈಗ ನಾನು ಹೇಳ್ದೆ ನಿಮಗೆ ಅಲ್ಲಿ ರೈತರ ಹತ್ರನೇ ಡೈರೆಕ್ಟ್ ಉತ್ತರ ಹೇಳಿಸ್ತಾ ಇದೀನಿ. ಇವಾಗ ಸಾಕಷ್ಟು ಜನ ಏನೇನೋ ಹೇಳ್ಬೋದು, ವೆಟ್ ಕೇಕ್ ಹಾಕಿದ್ರಿಂದ ಹಂಗಾಗುತ್ತೆ, ಚಿಪ್ಸ್ ಹಾಕೋದ್ರಿಂದ ಹಂಗಾಗುತ್ತೆ, ಮರಗೆಣಸು ಹಾಕೋದ್ರಿಂದ ಹಂಗಾಗುತ್ತೆ. ಈಗ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂತ ವಸ್ತುಗಳು ಸಾಕಷ್ಟು ಇದಾವೆ, ಎಲ್ಲಾ ವ್ಯವಹಾರ ಇಲ್ಲೇ ಕಣ್ಣೆದುರುಗಡೆ ನಿಮಗೆ ದಾಖಲೆ ತೋರಿಸಿದೀನಿ ಸರ್.
ಓಕೆ
ಈಗ ರೈತರಂತೂ ಸುಳ್ಳು ಹೇಳಕ್ ಆಗಲ್ಲ, ರೈತರು ಬಳಸ್ತಾರೆ, ಹಸುಗಳು ಇಲ್ಲೇ ಇದಾವೆ, ರೈತರು ಇಲ್ಲೇ ಇದಾರೆ, ಫುಡ್ ಇಲ್ಲೇ ಇದೆ.
ಓಕೆ, ವೀಕ್ಷಕರು ನೋಡಿ, ಹಸುಗಳ ಸಹಿತ ಲೈವ್ ಆಗಿ ತೋರಿಸಿದೆ, ಯಾವ ತರ ಬಡಕಲಿಲ್ಲ, ಏನ್ ಏನ್ ತೊಂದರೆ ಇಲ್ಲ ಅಲ್ವಾ ಹಸುಗಳಿಗೆ?
ಏನು ತೊಂದರೆ ಇಲ್ಲ ಸರ್,
ಓಕೆ, ಯಾವ ತರದ ರೋಗ ಬಾಧೆಗಳು ಏನು ಇಲ್ಲ.
ಏನು ಇಲ್ಲ ಸರ್.
ಓಕೆ, ಯಾವ ತರ ತಿನ್ನುತ್ತೆ ಸರ್ ಆಗಿದ್ರೆ?
ನೋಡಿ ಸರ್, ನೋಡಿ ಸರ್, ನೀವೇ ಕಣ್ಣೆದುರಿಗಿಟ್ಟಿದೀವಿ, ಹೆಂಗ್ ತಿಂತಿದ್ದಾವೆ ನೀವೇ ನೋಡಿ.
ಓಕೆ,
ಆಕಳ ತಿನ್ನೋ ಇದನ್ನ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ ಕರುಗಳು ನೋಡಿ ಸರ್, ಸ್ವಲ್ಪನೂ ಬಿಡಲ್ಲ ಸರ್.
ಒಟ್ಟು ಬಿಡಲ್ಲ, ಸ್ವಲ್ಪ ಬಿಡಲ್ಲ.
ನಮ್ ಕರುಗಳು ನೋಡಿ ಸರ್ ಹೇಗಿದೆ.
ಓಕೆ, ಕರುಗಳನ್ನು ತಿನ್ನುತ್ತೆ, ಎಲ್ಲ ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ ಅಲ್ವಾ ಸಂತೋಷ್ ಸರ್?
ಹೌದು ಸರ್.
ನೋಡಿ ಸರ್ ನೀವು ಹೆಂಗಿದಾವೆ. ಈಗ ಹಸುಗಳು ವೀಕ್ ಆಗ್ತವೆ ಅಂತ ಹೇಳ್ತಾರೆ, ಬಡಕ್ಲಾಗ್ತವೆ ಅಂತ ಹೇಳ್ತಾರೆ.
ಹೌದು. Okay
ನೋಡಿ ಸರ್, ಇವ್ರಿಗೆ ನಾನು ಕೊಡಕತ್ತಿ ಒಂದ್ ಒಂದೂವರೆ ವರ್ಷ ಆಯ್ತು ಸರ್.
okay
ಒಂದೂವರೆ ವರ್ಷದಿಂದ ಬಳ್ಳಾರಿಲಿದ್ದಾವು ಕೂಡ ಬಳ್ಳಾರಿಲೂ ಕೊಟ್ಟಿದ್ದೀನಿ.
okay
ಇವಾಗ ನಾಯಕನಟ್ಟಿ ಬಂದ್ಮೇಲೆ ಇಲ್ಲೂ ಇಲ್ಲೂ ಕೂಡ ನನ್ನ ಹತ್ರದಿಂದಾನೇ ತೋರ್ಸ್ಕೊಂತ ಇದಾರೆ.
okay
ಕೇಳಿ ಸರ್, ಅವ್ರ ಬಾಯಿಂದಾನೇ ಕೇಳ್ತಿದ. ಹಸುಗಳು ನೋಡಿ ಯಾವ ತರ ಇದಾವೆ, ಶೈನಿಂಗ್ ಬಂದೋಗಿದಾವೆ ಹಸುಗಳು.
okay okay ಓ ಸರ್, ಯಾವ್ದೇ ತರ ಬಡಕಲಿಲ್ಲ ಅಲ್ವಾ ಹಸುಗಳು?
ನೋಡಿ ಸರ್ ಯಾವ ತರ ಇದಾವೆ.
ಲೈವ್ ಆಗಿ ನೋಡಿ ವೀಕ್ಷಕರೇ, ಎಲ್ಲ ವೆಟ್ ಕೇಕ್ ಏನೇನು ಯೂಸ್ ಮಾಡ್ತೀರಿ ನೀವು?
ಸರ್ ಇಲ್ಲ ಸರ್, ಯಾವುದೇ ತರ ಬಡುಕ್ಲಿಲ್ಲ. ನೀವೇ ನೋಡ್ತಾರ,
ವೆಟ್ ಕೇಕ್,
ವೆಟ್ ಕೇಕು, ಮರಗೆಣಸು, ಬಾರ್ಲೆ, ಚಿಪ್ಸು ಎಲ್ಲಾನು ಯೂಸ್ ಮಾಡ್ತಾ ಇದ್ದೀವಿ.
ಚಿಪ್ಸ್ ಎಲ್ಲಾನು ಯೂಸ್ ಮಾಡ್ತೀರಿ. ಅದ್ರ ಜೊತೆ ನಿಮ್ ಫೀಡ್ ಜೊತೆ ಡೈರಿ ಫೀಡ್ ಮಿಕ್ಸ್ ಮಾಡಿ ಕೊಡ್ತೀರಿ ನೀವು.
ಫೀಡ್ಸ್, ಡೈರಿ ಫೀಡ್ ಸಹ ಯೂಸ್ ಮಾಡ್ತಾ ಇದೀವಿ, ಕೊಡ್ತಾ ಇದೀವಿ ಸರ್. ಮೊದ್ಲಿಗಿಂತ ಇವಾಗ ಲಾಭ ನಮಗೆ ಚೆನ್ನಾಗಿ ಬರ್ತಾ ಇದೆ.
ಓಕೆ
ಮೊದ್ಲಿಗಿಂತ ಇವಾಗ ನಮಗೆ ಒಂದು ತರ್ಟಿ ಪರ್ಸೆಂಟ್ ಅಮೌಂಟ್ ಉಳಿತಾ ಇದೆ ನಮಗೆ,
ಓಕೆ, ಫೀಡ್ ಕಾಸ್ಟ್ ಉಳಿತಾ ಇದೆ, ಅಮೌಂಟ್ ಉಳಿತಾ ಇದೆ.
ಅಮೌಂಟ್ ಅನ್ನು ಉಳಿತಾ ಇದೆ
ಟೋಟಲ್ ಡೈಲಿ ಎಷ್ಟು ಲೀಟರ್ ಹಾಲು ಉತ್ಪಾದನೆ ಆಗ್ತಿದೆ ಸರ್ ಬರ್ತಾ ಇದೆ?
ಸರ್. ನಮಗೆ ಡೈಲಿ ಈಗ ಅರವತ್ತು ಲೀಟರ್ ಹಾಲು ನಮಗೆ ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಲೀಟರ್ ಹಾಲು ನಾವು ಕಳಿಸ್ತಾ ಇದ್ದೀವಿ ಸರ್.
ಓಕೆ, ತಿಂಗಳ ಒಂದ್ ಲಕ್ಷವರೆಗೂ ಆರಾಮಾಗಿ ನಿಮ್ಗೆ ಇದಾಗುತ್ತೆ ಅಲ್ವಾ, ಟರ್ನ್ over ಆಗುತ್ತೆ.
ಓಕೆ sir, okay sir.
ಇವು ಫೀಡ್ ಯೂಸ್ ಮಾಡೋದ್ರಿಂದ ಜಾಸ್ತಿ ಸೈಡ್ ಎಫೆಕ್ಟ್ ಅನ್ನೋರಿಗೆ ನೀವು ಕೊನೆಯದಾಗಿ ಏನಂತ ಹೇಳ್ತಾರೆ? ಯಾವ ತರ
ಸರ್ ನಾವು ಇವಾಗ ಸುಮಾರು ಒಂದು ವರ್ಷದಿಂದ ಫುಡ್ನ ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಒಂದು ಹೊರಗಡೆ ಫುಡ್ ತಗೊಂಡು ಹಾಕ್ತಾ ಇದೀವಿ. ಸಂತೋಷ್ ಅಣ್ಣವ್ರ ಹತ್ರ ನಾವು ಇದುವರೆಗೂ ತಗೊಂಡಿದೀವಿ, ಯಾವ ರೋಗ ಬಂದಿಲ್ಲ. ನಮ್ಮವೆಲ್ಲವುದು ಸೆವೆನ್ ಸೀಲಿ ನಿಂತ್ಕೊಂಡಿದೆ, ಪ್ರತಿಯೊಂದು ಏನು ತೊಂದರೆ ಇಲ್ಲ. ನಾವು ಎಲ್ಲಾ ಧರಿಸಿದ್ವಿ, ಯಾವ ತೊಂದರೆ ಇಲ್ಲ ಸರ್.
ಗರ್ಭ ಗಿರ್ಭ ಎಲ್ಲ ಧರಿಸಿದೆ ಅಲ್ವಾ, ಯಾವ ತರ ತೊಂದರೆ ಇಲ್ಲ? ಓಕೆ, ಹಸುಗಳು ಲೈವ್ ಆಗಿ ಕಾಣ್ತಿದೆ ಕಣ್ಣೆದುರುಗಡೆ.
ಹೌದು ಸರ್, ಹೌದು
ಓಕೆ, ರೈತರಿಗೆ ಏನಂತ ಹೇಳ್ತೀರಾ?
ಸರ್. ನಮಗೆ ರೈತರಿಗೆ ಹೇಳೋದು ಈಗ ಸಾವಿರದ ಇನ್ನೂರು ರೂಪಾಯಿ ಮೆಕ್ಕೆಜೋಳ, ಸಾವಿರದ ಒಂದೂವರೆ ಸಾವಿರ ರೂಪಾಯಿ ನಮಗೆ ಬಂದ್ಬಿಟ್ಟು ಸಜ್ಜೆ ಇಟ್ಬಿಡುತ್ತೆ. ಒಂದ್ ಹಿಂಡಿ ತಗೋಬೇಕಂದ್ರೂ ನಮಗೆ ಎರಡ್ ಸಾವಿರ ರೂಪಾಯಿ ಬೀಳ್ತಾ ಇದೆ.
ಹೌದು.
ಹಾಗಾಗಿ ನಾವು ಈ ಈ ಒಂದು ವೆಟ್ ಕೇಕು ಮರಗೆಣಸು ಇದನ್ನ ಬಳಸೋದ್ರಿಂದ ನಮಗೆ ಆ ಒಂದು ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ಒಂದು ಅದರಿಂದ ಒಂದು ತರ್ಟಿ ಪರ್ಸೆಂಟ್ ಇದರಿಂದ ಒಂದು ತರ್ಟಿ ಪರ್ಸೆಂಟ್ ನಮಗೆ ಅಮೌಂಟ್ ಉಳಿತಾ ಇದೆ.
ಓಕೆ
ಮತ್ತೆ ಎರಡನೇದು ಬಂದ್ಬಿಟ್ಟು ಸಂತೋಷ್ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕಮ್ಮಿ ರೇಟ್ ಏಳ್ನೂರು ರೂಪಾಯಿ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ನಮಗೆ.
ಓಕೆ
ಟ್ರಾನ್ಸ್ಪೋರ್ಟ್ ಚಾರ್ಜ್ ನೋಡ್ಕೊಂಡು ಏಳ್ನೂರು ಏಳ್ನೂರ ಐವತ್ತು ಕೊಡ್ತಾ ಇದ್ದಾರೆ, ಉಳಿತಾಯ ಆಗ್ತೈತೆ ಹಿಡ್ಕೊಂಡ್ರೆ.
ಫಿಫ್ಟಿ ಪರ್ಸೆಂಟ್ ಅದ್ರಲ್ಲೂ ಉಳಿತಾಯ ಆಯ್ತು ಹೊರಗಡೆ ಫೀಡ್ ಇಟ್ಕೊಂಡ್ರೆ. ಮತ್ತೆ ಇದ್ರಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಯ್ತು, ಮತ್ತೆ ಫ್ಯಾಟ್ನು ಚೆನ್ನಾಗಾಯ್ತು.
ಹೌದು ಸರ್, ಹೌದು ಹೌದು.
ಓಕೆ, ಸೊ ಹೆಂಗ ಅನಿಸ್ತಾ ಇದೆ ಸರ್ ಈಗ ರೈತರೆಲ್ಲ ಈ ತರ ಹೇಳ್ತಾ ಇದ್ದಾರೆ?
ಸರ್ ಖುಷಿ ಆಗತ್ತೆ ಸರ್. ಯಾಕಂದ್ರೆ ಅವ್ರ ಹತ್ರ ಒಂದು ನಂಬಿಕೆ ಉಳಿಸ್ಕೋಬೇಕು ಅನ್ನೋ ನನ್ನ ಮನಸ್ಥಿತಿ ಸರ್. ಆ ನಂಬಿಕೆ ನಾನು ಇವತ್ತಲ್ಲ ಯಾವತ್ತು ಬೇಕಾದ್ರೂ ಆ ನಂಬಿಕೆ ಉಳಿಸ್ಕೊಂತೀನಿ.
ಯಾರ ರೈತರು ಕೊಟ್ರು ನಂಬಿಕೆ ಉಳ್ಕೋಬೇಕು ನಾವು, ಅದೇ ಹೇಳ್ತಾ ಇದೀವಿ ನಾವು.
ಯಾವ ರೈತರಿಗೆ ಕೊಟ್ರು ನಂಬಿಕೆ ಉಳಿಸ್ಕೊಂತೀನಿ. ಆ ನಂಬಿಕೆ ಉಳಿಸ್ಕೊಂಡಿರೋದಕ್ಕಲ್ವೇ ಸರ್ ಇವತ್ತು ಒಂದು ಒಂದೂವರೆ ವರ್ಷದಿಂದಾನು ಆಗ್ತಾ ಇದಾರೆ. ಅದೇ ರೀತಿ ಹಸುಗಳು ಕೂಡ ನಾನು ಕೊಟ್ಟಿರೋ ಫುಡ್ ಅಲ್ಲಿ ಕ್ವಾಲಿಟಿ ಇಲ್ಲ ಅಂದಿದ್ರೆ ಹಸುಗಳು ವೀಕ್ ಹಾಕಿರೋವು.
ಅಲ್ವಾ? ಯಾರು ಈ ತರ ಹೇಳಕ್ ಬರ್ತಾ ಇರಲಿಲ್ಲ ಮಾಹಿತಿ.
ಇಲ್ಲೇ ನೋಡಿ ಸರ್ ಹಸುಗಳು. ಹಾ ಸರ್, ಯಾರೋ ಈಗ ರೈತರೇ ಈಗ ನಾನು ಕೊಟ್ಟಿರೋ ಫುಡ್ ಕ್ವಾಲಿಟಿ ಇಲ್ಲ ಅಂದಿದ್ರೆ ಅದೇ ರೈತರು ಅಷ್ಟೊಂದು ಮಾಹಿತಿನ ಕೊಡ್ತಾ ಇರಲಿಲ್ಲ.
ಹೌದು,
ಹಾ, ಲೈವ್ ಆಗಿ ನಿಮಗೆ ಕಣ್ಣೆದುರುಗಡೆ ರೈತರ ಹತ್ರನೇ ನೋಡ್ತಾ ಇದ್ದೀರಾ. ಅವರು ಕಣ್ಣೆದುರುಗಡೆ ಫುಡ್ ತಿನ್ನಿಸ್ತಾ ಇದಾರೆ, chips, wet cake, beer waste ಎಲ್ಲಾ ತಿನ್ನಿಸ್ತಾ ಇದಾರೆ. ಅವ್ರಿಗೆ ಆಗಿರೋ ಅನುಭವನ ಅವರು ಬಿಚ್ಚಿಟ್ಟು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ.
ಖಂಡಿತ. ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಯಾರೇ ರೈತರು ಇರ್ಲಿ, ಸೊ ಖಂಡಿತ ನಿಮ್ ನಂಬರ್ ಕೊಟ್ಟಿರ್ತೀನಿ, ಅವ್ರು ಸಪೋರ್ಟ್ ಮಾಡಿ ಸರ್.
ಎದರ ಅಂತ ಅವಶ್ಯಕತೆ ಏನಿಲ್ಲ ಸರ್, ಯಾವುದೇ ರೈತರಿಗಾಗ್ಲಿ ಎದರ ಅಂತ ಅವಶ್ಯಕತೆ ಏನಿಲ್ಲ, ಧೈರ್ಯವಾಗಿ ಹಾಕ್ಬೋದು. ಬಟ್ ಅದರಲ್ಲಿ ಕ್ವಾಲಿಟಿನ ನೋಡಿ. ಹಾ, ನಾನು ಅದನ್ನ ತಿಳಿಸ್ಕೊಡ್ತೀನಿ.
ತಿಳಿಸ್ಕೊಡ್ಬೇಕು ಅಷ್ಟೇ.
ನಾನು ಯಾವ ರೀತಿ ತಿಳಿಸ್ಕೊಟ್ಟಿದ್ನೋ ಅದೇ ರೀತಿ ಇವ್ರು ಹಾಕಿದ್ರು, ಅದೇ ರೀತಿ ಸಕ್ಸಸ್ಫುಲ್ ಆಗಿದ್ದಾರೆ.
ಖಂಡಿತ.
ಮುಂಚೆ ಒಂದ್ ಹಸು ಎರಡ್ ಹಸು ಇದ್ದವರು ಇವಾಗ ಎಂಟ್ ಹತ್ತು ಹಸು ತನಕ ಹೋಗಿದ್ದಾರೆ.
ಓಕೆ,
ಇನ್ನ ಅವ್ರ ಮುಂದ್ ಮುಂದೆ ಇನ್ನ ಅವ್ರದ್ದು ಜಾಸ್ತಿ ಇದೆ, ಮೂವತ್ತರಿಂದ ನಲ್ವತ್ತು ಹಸು ತನಕ ಮಾಡುವಂತ ಕೆಪಾಸಿಟಿಯಲ್ಲಿ ಅವರು ಮುಂದೆ ಆಲೋಚನೆಯಲ್ಲಿ ಇಟ್ಕೊಂಡಿದ್ದಾರೆ.
ಖಂಡಿತ.
ಬೆಳಿಲಿ ಸರ್, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಗುಣಮಟ್ಟದ ಫುಡ್ ಅನ್ನ ಕೊಟ್ಟು ಅವರನ್ನು ಬೆಳೆಸಕ್ ನಾನು ಸಹಾಯ ಮಾಡ್ತೀನಿ sir.
Okay okay sir, thank you, thank you ಅಮ್ಮ.
Thanks.
Thank you sir.